ನಮಸ್ಕಾರ ವೀಕ್ಷಕರೇ, Vijayapur to Ayodhya ಪಾದಯಾತ್ರೆ ನಿಮಿತ್ತವಾಗಿ ಕೇದಾರ್ಲಿಂಗ್ ಕುಂಬಾರ್ ಹಾಗೂ ಸಂಗಡಿಗರು ಇಂದು ಅವರು ಕಟಿನಿ ಜಿಲ್ಲೆ ಮುಕ್ತಾಯವಾಗಿ ಮಹೇರಾ ಜಿಲ್ಲೆಯಲ್ಲಿ ಹೊರಟಿದ್ದಾರೆ. ಅವರು ಹೈವೇ ಮುಖಾಂತರ ಪ್ರಯಾಣ ಮಾಡುವಾಗ ರಸ್ತೆ ಪಕ್ಕದಲ್ಲಿ ಒಂದು ಶೆಡ್ ಅನ್ನಿದೆ. ಆ ಶೆಡ್ಡಿನಲ್ಲಿ ಅವರು ಮಧ್ಯಾಹ್ನದ ಸಮಯದಲ್ಲಿ ಊಟದ ವ್ಯವಸ್ಥೆಗಾಗಿ ತಾವೇ ಗ್ಯಾಸಿನ ಮುಖಾಂತರ ಒಂದು ಆಹಾರವನ್ನು ಸಿದ್ಧಪಡಿಸಿಕೊಳ್ಳುವುದು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಅಲ್ಲಿ ನೂರ್ ನದಾಫ್ ಅವರು ಒಂದು ಚಪಾತಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕೊಪ್ಪ ರೇವಣಸಿದ್ದ ಅದನ್ನು ಬೇಯಿಸ್ತಿದ್ದಾನೆ. ಹಾಗೆ ಕೇದಾರ್ ಕುಂಬಾರನು ಅಲ್ಲಿ ಪಕ್ಕದಲ್ಲಿ ಇದ್ದಾನೆ ನೋಡಿ. ಅಲ್ಲಿ ಏನು ಸಾಂಬಾರು ಅದು ಇನ್ನೂ ಥರ ಏನೋ ಮಾಡ್ತಾ ಇದ್ದಾನೆ. ಹಾಗೆ ಗ್ರಾಮಸ್ಥರು ಇವರನ್ನು ಕುಳಿತುಕೊಂಡು ನೋಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ, ಯಾವ ಥರ ಅಡುಗೆ ತಯಾರು ಮಾಡ್ತಾ ಇದ್ದಾರೆ ಅನ್ನೋ ತಮ್ಮ ಮಕ್ಕಳ ಜೊತೆ ಕುಂತ್ಕೊಂಡು ನೋಡ್ತಾ ಇದ್ದಾರೆ. ಹಾಗೆ ಒಂದು ಚಿಕ್ಕದಾದ ಸೈಕಲ್ ಮೇಲೆ ಒಂದು ಶಾಪ್ ಥರವನ್ನು ಮಾಡಿದಾರಲ್ಲ, ಅಲ್ಲೇ ರಸ್ತೆ ಬದಿಯಲ್ಲಿ ಕೆಲವೊಂದು ಮಕ್ಕಳಿಗೆ ತಿನ್ನತಕ್ಕಂಥ ಆಹಾರಗಳನ್ನು ಇದಾವಲ್ಲಿ. ಆದ್ಮೇಲೆ ಅಲ್ಲಿ ಈ ಒಂದು ಅಂಗಡಿಯಲ್ಲಿರ್ತಕ್ಕಂಥ ಒಂದು ರಸ್ತೆ ಬದಿಯಲ್ಲಿ ಒಂದು ಒತ್ತುವ ತಳ್ಳುವ ಅಂಗಡಿಯಲ್ಲಿ ಒಂದು ಮಕ್ಕಳಿಗೆ ಬೇಕಾದಂಥ ವಸ್ತುಗಳನ್ನು ಇಟ್ಟಿದ್ದಾರೆ. ಹಾಗೆ ಆ ಅಂಗಡಿಯ ಪಕ್ಕದಲ್ಲಿ ಒಂದು ಹೈವೇ ಪಕ್ಕದಲ್ಲಿ ಒಂದು ಶೆಡ್ ಇದೆ. ಆ ಶೆಡ್ಡಿನ ಅಲ್ಲಿ ಅವರು ಕುಳಿತುಕೊಂಡು ತಮಗೆ ಆಹಾರವನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಅದರ ಹಿಂದುಗಡೆ ಇರ್ತಕ್ಕಂಥದ್ದು ಒಂದು ತೋಟ ಇದೆ. ತೋಟದಲ್ಲಿ ಒಂದು ಗೋಧಿಯ ತೋಟವನ್ನು ಕಾಣಬಹುದು. ಹಾಗೆ ಅಲ್ಲಿ ಪಾರ್ಕಿಂಗ್ ಅಲ್ಲಿ ಕಾರುಗಳನ್ನು ನಿಂತ್ಕೊಂಡಿದೆ. ಇವರು ಆ ಹೈವೇ ಪಕ್ಕದಲ್ಲಿನೇ ತಾವು ಊಟಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡು ಸಿದ್ಧತೆ ನಡೆಸುತ್ತಿದ್ದಾರೆ. ಇವತ್ತು ಕೈಲವಾರ ಕಲನ ಹಾಗೂ ಬಮ್ಮರ ಜುಕೆಹಿ, ಸಭಾಗಂಜ, ಗೊಂಗಡಿ, ಪಕ್ರಿಯ, ಗುಮೆಹಿ, ಬೋರಿ, ನಯಾಗಾಂವ, ತಿಸ್ಕಿಲಿಕನ, ಅಮದರ, ಕೆರವಾಸಿನಿ ಹೀಗೆ ಹಲವಾರು ಗ್ರಾಮಗಳನ್ನು ಹಾಯ್ದುಕೊಂಡು ಇವರು ಇವತ್ತಿನ ದಿನ ಪಾದಯಾತ್ರೆ ನಡೆಸಿದ್ದಾರೆ. ಹಾಗೆ ಒಂದು ಪಾದಯಾತ್ರೆ ನಡೆಸುವಾಗ ಮುಖಕ್ಕೆ ಊಟ ಮಾಡುವ ಸಲುವಾಗಿ ಮುಖ ಕೈಕಾಲು ಮುಖವನ್ನು ತೊಳೆದುಕೊಳ್ಳಲು ಕೇದಾರಲಿಂಗನು ನಿಂತಿದ್ದನ್ನು ನೋಡ್ಬೋದು. ಯಾವುದೇ ವ್ಯಕ್ತಿ ಒಂದು ನಡಿಬೇಕಂತಂದ್ರೆ ಅದು ಹಾಗೂ ಒಂದು ಪ್ರಯಾಣಿಸಬೇಕಂತಂದ್ರೆ ಮೊದಲು ಇಂಪಾರ್ಟೆಂಟಪ್ಪ ಅಂದ್ರೆ ಮನುಷ್ಯನಿಗೆ ಮೊದಲು ಆಹಾರವನ್ನು ಇರಬೇಕು. ಆಹಾರವನ್ನಿದ್ರೆ ನಡೆಯಲು ಸಾಧ್ಯ. ಅದು ಬರಿಗಾಲಿ ನಡಿಲಿಕ್ಕೆ ಆದರೆ ಅಷ್ಟು ಇದಾಗ್ತದೆ. ಇವತ್ತು ವಾಹನಗಳಲ್ಲಿ ಕೂತ್ಕೊಂಡು ಹೋದ್ರೂ ಅಥವಾ ಬೈಕಲ್ಲಿ ಅಥವಾ ಕಾರಲ್ಲಿ ಕೂತ್ಕೊಂಡು ಹೋದರೂ ಮುಂಚಿತವಾಗಿ ಆಹಾರ ಬೇಕು, ಊಟ ಬೇಕು. ಊಟ ಮಾಡಿದ ನಂತರ ಎಲ್ಲವನ್ನು. ಹಾಗೆ ಇವತ್ತವರು ಈ ಅವನಿಗಾಗಿ ಕೇದಾರನಾಗಿ ಹಾಗೂ ಎಲ್ಲರ ಸಂಗಡಿಗರಾಗಿ ಊಟವನ್ನು ಸಿದ್ಧಪಡಿಸುತ್ತಾ ಇದ್ದಾರೆ. ಅಲ್ಲಿ ಊಟ ಮಾಡಲು ಕೇದಾರಲಿಂಗ ಕೂತ್ಕೊಂಡಿದ್ದಾನೆ ಹಾಗೂ ನೂರವರು ಚಪಾತಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ವಿವೇಕ್ ಕುಂಬಾರ ಅದನ್ನು ಬೇಯಿಸ್ತಾ ಇದ್ದಾನೆ. ಹಾಗೆ ಈ ಕೊಪ್ಪ ರೇಣು ಸಿದ್ಧ ಅದನ್ನು ಹೇಗೆ ಏನು ಇದು ಈ ರೌಂಡಾಗಿ ಶೇಪಲ್ಲಿ ಮಾಡ್ತಾ ಇದ್ದಾರಲ್ಲ, ಅದನ್ನು ಮಾಡ್ತಾ ಇದ್ದಾನೆ ಅವನು. ಇವರು ತಮ್ಮದೇ ಆದ ಒಂದು ಚಿಕ್ಕದೊಂದು ಗ್ಯಾಸನ್ನು ಇಟ್ಕೊಂಡಿದ್ದಾರೆ. ಹಾಗೆ ರೇಷನನ್ನು ತಗೊಂಡು ಬರ್ತಿರ್ತಾರೆ ಅಂಗಡಿಯಲ್ಲಿ. ಅಂಗಡಿಯಲ್ಲಿ ರೇಷನ್ ತಗೊಂಡ್ಕೊಂಡು ತಾವೇ ಒಂದು ಆಹಾರವನ್ನು ಸಿದ್ಧಪಡಿಸ್ಕೋತಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಪ್ರತಿಯೊಂದು ಗ್ರಾಮದಲ್ಲಿ ಇವರಿಗಾಗಿ ಊಟವನ್ನು ತಯಾರು ಮಾಡಿ ಊಟವನ್ನು ಹಾಕೋದಿಲ್ಲ. ಹಾಗೆ ಒಂದೊಂದು ಸಂದರ್ಭದಲ್ಲಿ ಯಾಕಂದ್ರೆ ಒಂದೊಂದು ಊರಿಂದ ಇನ್ನೊಂದು ಊರು ಹತ್ಬೇಕಾರೆ ದೂರ ಹೆಚ್ಚು ಕಮ್ಮಿ ಇರ್ತದೆ. ಈಗ ಕೆಲವೊಂದು ಲಾಂಗ್ ಡಿಸ್ಟೆನ್ಸ್ ಇರ್ತದೆ, ಹಸಿವು ಆಗಿಬಿಡ್ತದೆ. ಹಸಿವು ಆಯ್ತಂದ್ರೆ ಅವು ಊಟ ಮಾಡಬೇಕಾಗ್ತದೆ. ಅಂಥ ಸಮಯದಲ್ಲಿ ಒಂದು ರಸ್ತೆ ಪಕ್ಕದಲ್ಲಿ ಅಥವಾ ಒಂದು ಹವೆ ಪಕ್ಕದಲ್ಲಿ ಒಂದು ಶೆಡ್ನಲ್ಲಿ ಒಂದು ಊಟನ ಮಾಡ್ಬೇಕಾಗ್ತದೆ. ಅವಾಗ ಅಂಥ ಸಂದರ್ಭದಲ್ಲಿ ತಾವೇ ಅವನು ತಯಾರು ಮಾಡಿಕೊಂಡು ಊಟವನ್ನು ಮಾಡ್ತಿರ್ತಾರೆ. ಇವತ್ತು ಅವರು ಒಂದು ರಸ್ತೆ ಬದಿಯಲ್ಲಿ ಕೂತುಕೊಂಡು ಒಂದು ಊಟವನ್ನು ಮಾಡ್ತಾಯಿದ್ದಾರೆ. ಹಾಗೆ ಊಟ ಮಾಡಿದ ನಂತರ ಕೆಲವು ಸಮಯ ವಿಶ್ರಾಂತಿ ಪಡೆದುಕೊಂಡು ಹಾಗೆ ಇವತ್ತು ಪ್ರಯಾಣವನ್ನು ಮುಂದುವರಿಸಿ ಇವತ್ತು ಗುಂಗಡಿ ಎಂಬ ಗ್ರಾಮದ ಹನುಮಾನ ಮಂದಿರದಲ್ಲಿ ಇವತ್ತು ರಾತ್ರಿ ಹೊತ್ತು ವಾಸ್ತವ್ಯ ಹೂಡಲಿದ್ದಾರೆ. ಎಂದಿನಂತೆ ಅವರು ಬೆಳಗಿನ 4 ಗಂಟೆಗೆ ಎದ್ದುಕೊಂಡು ಅಲ್ಲೇ 4 ಗಂಟೆಯಿಂದ ಒಂದು ಏನು ಮುಖ ಗಿಖ ತೊಳ್ಕೊಂಡು ಫ್ರೆಶಪ್ ಆಗಿ ಹಾಗೆ ತಮ್ಮ ಪಾದಯಾತ್ರೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಹೀಗೆ ಇವರ ದಿನನಿತ್ಯವೂ ಪ್ರಯಾಣ ಮಾಡಿ ಒಂದು ಕನಿಷ್ಠವಾಗಿ ದಿನ 45ರಿಂದ 50 ಕಿಲೋಮೀಟರ್ ಪ್ರಯಾಣಿಸಿದಂತಾಗಿದೆ ಇಲ್ಲಿವರೆಗೆ. ಇವರು ಇಲ್ಲಿವರೆಗೆ ಒಂದು 1100 ಕಿಲೋಮೀಟರ್ ಪ್ರಯಾಣಿಸಿದಂತಾಗಿದೆ ಆದ್ಮೇಲೆ. ಇವತ್ತು ನೀವು ನೋಡ್ಬೋದು, ಪ್ರಯಾಗ್ರಾಜ್ ಕೇವಲ ಇಲ್ಲಿಂದ ಒಂದು 211 ಕಿಲೋಮೀಟ್ರ್ ಮಾತ್ರ ಐತಿ. ನೀವು.